ಮೆಟ್ರೋ ನಿಲ್ದಾಣ ಸ್ಫೋಟ ಮಾಡುವುದಾಗಿ ಬೆದರಿಕೆ ಸಂದೇಶ ಬಂದಿದೆ. ಅಪರಿಚಿತ ವ್ಯಕ್ತಿಯಿಂದ B M R C L email ಐಡಿಗೆ ಒಂದು ಸಂದೇಶ ಬಂದಿದೆ. ಬೆಂಗಳೂರಿನ ವಿಲ್ಸನ್ ಗಾರ್ಡನ್ ಠಾಣೆಗೆ B M R C L ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ. B M R C ಎಲ್ನ ಇಮೇಲ್ ಐಡಿಗೆ ಒಂದು ಥ್ರೆಟ್ ಮೇಲ್ ಬಂದಿರೋದು, ಮೆಟ್ರೋ ಸ್ಟೇಷನ್ ಅನ್ನ ಬ್ಲಾಸ್ಟ್ ಮಾಡ್ತೀನಿ ಅಂತ. ನವೆಂಬರ್ ಹದಿನಾಲ್ಕರ ರಾತ್ರಿ ಹನ್ನೊಂದು ಮೂವತ್ತರ ಸುಮಾರಿಗೆ ಬಂದಿದ್ದಂಥ ಇಮೇಲ್ ಇಮೇಲ್ ಪರಿಶೀಲನೆ ನಡೆಸಿ B M R B M R C L ಅಧಿಕಾರಿಗಳು ಕಂಪ್ಲೇಂಟ್ ಅನ್ನು ಕೊಟ್ಟಿದ್ದಾರೆ ವಿಲ್ಸನ್ ಗಾರ್ಡನ್ ಠಾಣೆಯಲ್ಲಿ. ಇನ್ನು ಕಾರಣ ಬಹಳ ಇಂಟ್ರೆಸ್ಟಿಂಗ್ ಆಗಿದೆ. ಯಾಕೆ ಈತ ಸ್ಫೋಟ ಮಾಡ್ತಾನೆ ಅಂತಂದ್ರೆ, ನನ್ನ ವಿಚ್ಛೇದಿತ ಪತ್ನಿಗೆ ಮೆಟ್ರೋ ಸಿಬ್ಬಂದಿ ಕಿರುಕುಳ ಕೊಡ್ತಿದ್ದಾರೆ, ನಿಮ್ಮ ಒಂದು ಮೆಟ್ರೋ ನಿಲ್ದಾಣವನ್ನು ನಾನು ಬ್ಲಾಸ್ಟ್ ಮಾಡಬೇಕಾಗುತ್ತೆ, ನಾನು ಉಗ್ರಗಾಮಿ ಇದ್ದಂತೆ, ಅದರಲ್ಲೂ ಕನ್ನಡಿಗರ ವಿರುದ್ಧ ಇರೋ ನಾನು. ಪ್ರಕರಣ ದಾಖಲಿಸ್ಕೊಂಡಂಥ ತನಿಖೆ ನಡೆಸ್ತಿರುವಂಥ ಪೊಲೀಸರು ಅಂತ ವಿಚಿತ್ರ ಕೇಸ್ ಇದು. ಒಂದು ಕಡೆ ಪತ್ನಿ ವಿಚಾರವಾಗೂ ಮಾತನಾಡಿದ್ದಾನೆ, ಜೊತೆಗೆ ಈತ ಕನ್ನಡಿಗರ ವಿರೋಧಿ ಕೂಡ ಅಂತ. ಇನ್ನು ಬೆಂಗಳೂರಿನಲ್ಲಿ ಪುಡಿ ರೌಡಿಗಳ ಅಟ್ಟಹಾಸ ಜೋರಾಗ್ತಾ ಇದೆ. ಮನೆ ಬಳಿ ಗಲಾಟೆ ಮಾಡಬೇಡಿ ಅಂತ ಹೇಳಿದ್ದಕ್ಕೆ ದಾಂಧಲೆ ಮಾಡಿದ್ದಾರೆ. ರಾಜಧಾನಿ ಬೆಂಗಳೂರಿನಲ್ಲಿ ಪುಡಿ ರೌಡಿಗಳ ಅಟ್ಟಹಾಸ ಮತ್ತೊಮ್ಮೆ ಬೆಳಕಿಗೆ ಬರ್ತಾ ಇರೋದು. ಮನೆ ಬಳಿ ಯಾಕೆ ಗಲಾಟೆ ಮಾಡ್ತಿದ್ದೀರಾ ಅಂತ ಪ್ರಶ್ನೆ ಮಾಡಿದ್ದಕ್ಕೆ ಮನೆ ಮುಂದೆ ನಿಲ್ಲಿಸಿದಂಥ ಬೈಕ್ಗಳು, ಪಾಟ್ಗಳು ಇದೆಲ್ಲವನ್ನು ಕೂಡ ಪುಡಿ ಪುಡಿ ಮಾಡಿದ್ದಾರೆ. ಹೂಕುಂಡಗಳನ್ನು ಹೊಡೆದು ಪುಂಡಾಟ ಮೆರೆದಂಥ ಗ್ಯಾಂಗ್. ಬನ್ನೇರುಘಟ್ಟದ ಬಿಳಕಹಳ್ಳಿ ಏಳನೇ ಕ್ರಾಸ್ನಲ್ಲಿ ಆಗಿರುವಂಥ ಘಟನೆ ಇದು. ಏಳನೇ ಕ್ರಾಸ್ನಲ್ಲಿ ಅಡ್ಡ ಮಾಡ್ಕೊಂಡಿರುವಂಥ ಪುಂಡರ ಗುಂಪು. ನೀವೀಗ ಸಿ ಸಿ ಟಿ ವಿ ಫುಟೇಜನ್ನು ನೋಡ್ತಾ ಇದ್ದೀರಾ. ರಾತ್ರಿ ಹೊತ್ತು ಸುಮಾರು ಒಂದು ಹತ್ತು ನಲವತ್ತು ನೋಡಿ ಬಂದು ಎಲ್ಲ ಅಲ್ಲಿರುವಂಥ ವಸ್ತುಗಳನ್ನೆಲ್ಲ ಬಿಸಾಡೋದು, ಬೈಕ್ಗಳ ಮೇಲೆ ಅಲ್ಲಿ ದಾಳಿ ಮಾಡೋದು. ರಾಜಧಾನಿಯಲ್ಲಿ ಪುಂಡರ ಅಟ್ಟಹಾಸ ನೀವು ಇಲ್ಲಿ ದೃಶ್ಯದಲ್ಲಿ ನೋಡ್ಬೋದು. ಯಾವನೊಬ್ಬ ಅಲ್ಲಿ ಮೊಬೈಲಲ್ಲಿ ವಿಡಿಯೋ ಕೂಡ ಮಾಡ್ತಾ ಇದ್ದಾನೆ. ಇನ್ನೊಂದು ಕಡೆ ಪುಡಿಯಾದ ನಂತರ ಅಲ್ಲಿ ಪಾಟ್ಗಳು, ಬೈಕ್ಗಳನ್ನೆಲ್ಲ ಪಲ್ಟಿ ಮಾಡಿ ದಾಂಧಲೆ ಮಾಡಿ ಹೋಗಿದ್ದಾರೆ. ಜೊತೆಗೆ ರಸ್ತೆ ಮಧ್ಯೆ ಬೈಕ್ ನಿಲ್ಲಿಸಿ ಪಟಾಕಿ ಸಿಡಿಸಿ ಅಟ್ಟಹಾಸ ಮೆರೆದಿದ್ದಾರೆ. ಜೊತೆಗೆ ಮದ್ಯ ಸೇವಿಸ್ತಾ ಇದ್ರು, ಮೋಜು ಮಸ್ತಿ ಮಾಡ್ತಾ ಇದ್ರು. ಇದನ್ನು ಪ್ರಶ್ನೆ ಮಾಡಿದ್ರು, ಏನು ನಿಮ್ಮದು ಗಲಾಟೆ ಇಲ್ಲಿ, ಇಲ್ಲೆಲ್ಲ ಸಾರ್ವಜನಿಕರಿದ್ದಾರೆ, ಫ್ಯಾಮಿಲಿ ಇದೆ, ಏನು ನೀವು ರಸ್ತೆಯಲ್ಲಿ ಗಲಾಟೆ ಮಾಡ್ತೀರಂತ ಪ್ರಶ್ನೆ ಮಾಡಿದ್ದಕ್ಕೆ ಬರೀ ಗಲಾಟೆ ಎಲ್ಲ ನೋಡ್ತಾ ಇರಿ ಈಗ ಅಂತ ಪಾಟು ಬೈಕ್ಗಳನ್ನೆಲ್ಲ ಬೀಳಿಸಿ ಹೋಗಿರೋದು.
ರಮೇಶ್ ಅಣ್ಣನ್ ತೋರಿಸಿಲ್ಲ. ರಮೇಶ್ ಅಣ್ಣ ಮಾಡ್ಕೊ, ರಮೇಶ್ ಅಣ್ಣಂಗೊಂದು ತೋರಿಸಿರಂತೆ.
ಮೆಟ್ರೋ ನಿಲ್ದಾಣ ಸ್ಫೋಟ ಮಾಡುವುದಾಗಿ ಬೆದರಿಕೆ ಸಂದೇಶ ಬಂದಿದೆ. ಅಪರಿಚಿತ ವ್ಯಕ್ತಿಯಿಂದ B M R C L email ಐಡಿಗೆ ಒಂದು ಸಂದೇಶ ಬಂದಿದೆ. ಬೆಂಗಳೂರಿನ ವಿಲ್ಸನ್ ಗಾರ್ಡನ್ ಠಾಣೆಗೆ B M R C L ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ. B M R C ಎಲ್ನ ಇಮೇಲ್ ಐಡಿಗೆ ಒಂದು ಥ್ರೆಟ್ ಮೇಲ್ ಬಂದಿರೋದು, ಮೆಟ್ರೋ ಸ್ಟೇಷನ್ ಅನ್ನ ಬ್ಲಾಸ್ಟ್ ಮಾಡ್ತೀನಿ ಅಂತ. ನವೆಂಬರ್ ಹದಿನಾಲ್ಕರ ರಾತ್ರಿ ಹನ್ನೊಂದು ಮೂವತ್ತರ ಸುಮಾರಿಗೆ ಬಂದಿದ್ದಂಥ ಇಮೇಲ್ ಇಮೇಲ್ ಪರಿಶೀಲನೆ ನಡೆಸಿ B M R B M R C L ಅಧಿಕಾರಿಗಳು ಕಂಪ್ಲೇಂಟ್ ಅನ್ನು ಕೊಟ್ಟಿದ್ದಾರೆ ವಿಲ್ಸನ್ ಗಾರ್ಡನ್ ಠಾಣೆಯಲ್ಲಿ.
ಇನ್ನು ಕಾರಣ ಬಹಳ ಇಂಟ್ರೆಸ್ಟಿಂಗ್ ಆಗಿದೆ. ಯಾಕೆ ಈತ ಸ್ಫೋಟ ಮಾಡ್ತಾನೆ ಅಂತಂದ್ರೆ, ನನ್ನ ವಿಚ್ಛೇದಿತ ಪತ್ನಿಗೆ ಮೆಟ್ರೋ ಸಿಬ್ಬಂದಿ ಕಿರುಕುಳ ಕೊಡ್ತಿದ್ದಾರೆ, ನಿಮ್ಮ ಒಂದು ಮೆಟ್ರೋ ನಿಲ್ದಾಣವನ್ನು ನಾನು ಬ್ಲಾಸ್ಟ್ ಮಾಡಬೇಕಾಗುತ್ತೆ, ನಾನು ಉಗ್ರಗಾಮಿ ಇದ್ದಂತೆ, ಅದರಲ್ಲೂ ಕನ್ನಡಿಗರ ವಿರುದ್ಧ ಇರೋ ನಾನು. ಪ್ರಕರಣ ದಾಖಲಿಸ್ಕೊಂಡಂಥ ತನಿಖೆ ನಡೆಸ್ತಿರುವಂಥ ಪೊಲೀಸರು ಅಂತ ವಿಚಿತ್ರ ಕೇಸ್ ಇದು. ಒಂದು ಕಡೆ ಪತ್ನಿ ವಿಚಾರವಾಗೂ ಮಾತನಾಡಿದ್ದಾನೆ, ಜೊತೆಗೆ ಈತ ಕನ್ನಡಿಗರ ವಿರೋಧಿ ಕೂಡ ಅಂತೆ.